P Rajeev
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 3048 ಅರಣ್ಯ, ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕೇಳ.
ಅವ್ರ ಪರವಾಗಿ ಶ್ರೀಯುತ Jagadish Shettar ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮತಕ್ಷೇತ್ರದಲ್ಲಿ ಅರಣ್ಯ ಭೂಮಿ ಇರುವಂತಹ ಪ್ರದೇಶ ಏನಿದೆ ಅದು ಬಯಲುಸೀಮೆ, ಅಲ್ಲಿ ಮಳೆ ಆಗೋದಿಲ್ಲ. ಹಾಗಾಗಿ Tree park ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾನೊಂದು ಮನವಿಯನ್ನ ಕೊಟ್ಟಿದ್ದೆ. ನಾನು ಸರ್ಕಾರಕ್ಕೆ ಕೇಳಬಯಸುವಂಥದ್ದು, Tree park ಮಾಡುವಂತಹ ಯೋಜನೆ ಇದೆಯೋ ಇಲ್ವೋ ಒಂದು. ಎರಡನೇದು, ಯಾವುದೇ ರೀತಿಯ ಪ್ರಸ್ತಾವನೆ ಸ್ವೀಕೃತ ಆಗಿರುವುದಿಲ್ಲ ಅಂತ ಹೇಳಿದ್ದಾರೆ. 20-12-2019ಕ್ಕೆ ಅಂದಿನ ಸಚಿವರಿಗೆ ಕೊಟ್ಟಂತಹ ಪತ್ರದ ಸ್ವೀಕೃತಿ ನನ್ನ ಹತ್ರ ಇದೆ, ತಮಗೆ ಕಳಿಸ್ಕೊಡ್ತೀನಿ. ಯೋಜನೆ ಒಂದು ವೇಳೆ ಇದ್ದರೆ ನನ್ನ ಮತಕ್ಷೇತ್ರದಲ್ಲಿ ಆ ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕು ಅಂತ ತಮ್ಮ ಮೂಲಕ ಸಚಿವರಿಗೆ ವಿನಂತಿಯನ್ನ ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ರಾಜೀವ್ ಅವರು ಭಾಳ ಮುಖ್ಯವಾಗಿ ಅವರು ಇದ್ರ ಬಗ್ಗೆ ಟೀ ಪಾರ್ಕು ಅದನ್ನ ನಿರ್ಮಾಣ ಮಾಡೋ ಬಗ್ಗೆ ಅವರು ಹೆಚ್ಚು ಸ್ಟ್ರೆಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಒಂದು ವ್ಯವಸ್ಥೆಯಲ್ಲಿ ಈ ಪ್ರಸ್ತಾವನೆ ಇಲ್ಲ ಅಂಥೇಳಿ ಸ್ವೀಕಾರ ಆಗಿಲ್ಲ ಅಂತಂತ ಈ ರೀತಿ ಉತ್ತರ ಇದೆ. ಆದರೆ ಅದಕ್ಕೆ ನೀವು ಒಂದು ಪತ್ರ ಬರೆದಿದ್ದೀರಿ, ಹಿಂದೆ 2019ರಲ್ಲಿ ಅವತ್ತಿನ ಅರಣ್ಯ ಸಚಿವರಿಗೆ ಕೊಟ್ಟಿದ್ದೀರಿ ಅನ್ನುವಂಥದ್ದು ಬಹುಶಃ ಅದು ಒಂದು ಆಫೀಷಿಯಲ್ ಲೆವೆಲಲ್ಲಿ ಪ್ರೊಸೆಸ್ ಆಗಿರಲಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಅರವಿಂದ್ ಲಿಂಬಾವಳಿಯವರು ಇವತ್ತು ಬಂದಿಲ್ಲ, ಅವ್ರ ಗಮನಕ್ಕೆ ತೊಗೊಂಬಂದು ಮತ್ತು ನಿಮ್ಮ ಪತ್ರ ಮತ್ತು ಅಲ್ಲಿ ಡಿಸ್ಟಿಕ್ನಿಂದ ಅಲ್ಲೇನು ಅರಣ್ಯ ಇಲಾಖೆ ಅಧಿಕಾರಿಗಳು ಇರ್ತಾರಲ್ಲ ಅವ್ರ ಕಡೆ ಒಂದು ಪ್ರಸ್ತಾವನೆ ತೆಗೆದುಕೊಂಡು ಬಂದು ಅಂದ್ರೆ ಯಾವ ರೀತಿ ಇದನ್ನು ನಿರ್ಮಾಣ ಮಾಡ್ಬೋದು ಬಗ್ಗೆ ಆಲೋಚನೆಯನ್ನು ನಾವು ಮಾಡ್ತೀವಿ.